ಸಿನಿ ಹಾಡಿಗೆ ಕುಣಿದು ಕುಪ್ಪಳಿಸಿ ದಸರಾ ಸಂಭ್ರಮಿಸಿದ ನೀರೆಯರು. ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ಕುಷ್ಟಗಿ ನಗರದಲ್ಲಿ ಈ ಬಾರಿ ದಸರಾ ಹಬ್ಬವನ್ನು ವಿಭಿನ್ನ ರೀತಿಯಲ್ಲಿ ಆಚರಿಸಿ ಸಂಭ್ರಮಿಸಲಾಗಿದೆ. ಹೌದು, ನಗರದ ಅನೇಕ ಕಡೆಗಳಲ್ಲಿ ದಸರೆಯ ನವರಾತ್ರಿಯಲ್ಲಿ ವಿಭಿನ್ನ ರೀತಿಯ ಸಾಂಸ್ಕೃತಿಕ ಚಟುವಟಿಕೆ ನಡೆದಿವೆ. ಹಾಗೆಯೇ ಕೊನೆಯ ದಿನದ ವಿಜಯದಶಮಿ ಸಂಭ್ರಮದಲ್ಲಿ ನಗರದ ಅನೇಕ ಕಡೆಗಳಲ್ಲಿ ಮಹಿಳೆಯರು, ಮಕ್ಕಳು ಕೋಲಾಟ, ಹಾಡು, ಕುಣಿತ ಸೇರಿದಂತೆ ಮತ್ತಿತರೆ ಸಾಂಸ್ಕೃತಿಕ ಚಟುವಟಿಕೆ ಪ್ರಸ್ತುತಪಡಿಸಿದ್ದಾರೆ. ಹಾಗೆಯೇ ಇಂದಿರಾ ಕಾಲೋನಿಯಲ್ಲಿ ಅರಾಳ್ಗೌಡರ ಕಾಲೇಜು ಮುಂಭಾಗ ಬನ್ನಿಕಟ್ಟೆ ಬಳಿಯ ಮಹಿಳೆಯರು ಮಕ್ಕಳೊಂದಿಗೆ ಸಿನಿಮಾ ಹಾಡಿಗೆ ಕುಣಿದು ಕುಪ್ಪಳಿಸಿ ದಸರಾ ಸಂಭ್ರಮಿಸಿದ್ದು ಹೀಗೆ.
ಹಲೋ. ಹಾ, ಹಲೋ. ಏ, ಏನ ಕೇಳಂತ ಡ್ಯಾನ್ಸ್ ಮಾಡ್ತಾ ಬಿಟ್ರು. ಕೈತಿ ಕೈತಿ ಸಡಮ್ಮ. ರೌಂಡ್ ರೌಂಡ್ ಹಾಕ್ರಿ, ರೌಂಡ್. ಪೂಜಾಗ ರೌಂಡ್ ಹಾಕ್ರಿ, ರೌಂಡ್ ಹಾಕ್ರಿ, ರೌಂಡ್ ಹಾಕ್ರಿ, ರೌಂಡ್ ರೌಂಡ್. ಜ್ಯೋತಿ ಅಕ್ಕ, ಚಿಕ್ಕ ಮನೆಗೆ ಹೋಗ್ಬಿಡ್ರಿ, ನಾ ಕಡೆ ಹೋಗ್ಬಿಡ್ರಿ. ಮಾಡ್ರಿ ಪೂಜೆ. ಹೇಳ್ರಿ. ಏ ಮಾಡ್ರಿ. ಈಗ ಮನೆಗೆ ಹೋಗ್ಬಿಡ್ರಿ, ಈಗ ಮನೆಗೆ ಮಾಡ್ರಿ. ನೀವು ಬಂದಂಗ ಮಾಡ್ರಿ, ನೀವು ಬಂದಂಗ ಮಾಡ್ರಿ, ನಿಮಗ್ ಹೆಂಗ್ ಬತ್ ಮಾಡ್ರಿ.
ಆ.